ಎಲ್ಲ Media Focus ವೀಕ್ಷಕ ಮಿತ್ರರಿಗೆ ಚೌಕಿ ಪುರಾಣ ಆರನೇ ಕಂತಿಗೆ ಸ್ವಾಗತ, ಸುಸ್ವಾಗತ. ಹುಟ್ಟಿನ ಜೊತೆ ಬಂದ ವಿಕಲತೆ, ನಂತರ ಬೇರೆ ಬೇರೆ ಕಾರಣಗಳಿಂದಾಗುವ ವಿಕಲತೆ, ಪಾರ್ಶ್ವವಾಯು, ಅಪಘಾತ, ಅವಘಡ, ಶಾಶ್ವತ ದೈಹಿಕ ನ್ಯೂನತೆಯ ಕಾರಣ, ದೇಹದ ಕಾರ್ಯನಿರ್ವಹಣೆ, ಚಲನಶೀಲತೆ, ಕೌಶಲ್ಯ ದೈಹಿಕ ನ್ಯೂನತೆಗಳಾದರೆ ಉಸಿರಾಟದ ಅಸ್ವಸ್ಥತೆ, ದೃಷ್ಟಿ, ಅಪಸ್ಮಾರ, ನಿದ್ರಾ ಅಸ್ವಸ್ಥತೆ ವಿಕಲತೆಯ ಪಟ್ಟಿಯಲ್ಲಿದೆ. ದೈಹಿಕ ನ್ಯೂನತೆ ಕೆಲವರಿಗೆ ಶಾಪವಾದರೆ ಮತ್ತೆ ಕೆಲವರು ವಿಕಲತೆ ಮಣಿಸಿ ಸಾಧನೆ ಶಿಖರವೇರಿದ್ದಾರೆ. ನನ್ನ ಹತ್ರ ಆಗುತ್ತಾ ಅಂತ ಅವರು ಯಾರೂ ಕೂರದೆ ನೀನು ಯಾವ ಮಹಾ ಗೆದ್ದೇ ಗೆಲ್ತೀನಿ ಎನ್ನುವ ಅಚಲ ವಿಶ್ವಾಸ ವಿಕಲತೆ ಮುಖ ಅಡಿ ಮಲಗಿಸಿ ಗೆದ್ದು ಬೀಗಿದ್ದಾರೆ. ಮೇರಿ ಕ್ಯೂರಿ, ಸಂಗೀತದ ಬೆಳಕು ಹೊರಿಸಿದ ಪುಟ್ಟರಾಜು ಗವಾಯಿ, ಭರತನಾಟ್ಯ ಕಲಾವಿದೆ ಸುಧಾಚಂದ್ರನ್, ಡಾಕ್ಟರ್ ಸಾಯಿ ಕೌಸ್ತವ್ ದಾಸ್, ನವೀನ್, ಗಿರೀಶ, ಪೂವಮ್ಮ, ಶರತ್ ಗಾಯಕ್ವಾಡ್, ನಿಕ್ಷೇಪ್, ಪ್ರಕಾಶ್ ನಂಜಪ್ಪ, ಹೀಗೆ ಹೆಸರು ವಿಸ್ತರಿಸಿಕೊಳ್ಳುತ್ತೆ. ಯಾವ ಕ್ಷೇತ್ರ ಬಿಟ್ಟಿದ್ದಾರೆ ವಿಕಲಚೇತನರು ಹೇಳಿ? ಸಂಗೀತ, ಡ್ಯಾನ್ಸು, ಕ್ರೀಡೆ, ಸಿನಿಮಾ ಕ್ಷೇತ್ರದಲ್ಲಿ ವಿಕಲಚೇತನರು ಸಾಧನೆ ಉತ್ತುಂಗಕ್ಕೇರಿ ತಮ್ಮತ್ತ ತಿರುಗಿ ನೋಡುವಂತೆ ಮಾಡಿದ್ದಾರೆ. ವಿಕಲಚೇತನರ ಹೊಸ ಎಂಟ್ರಿ ಯಕ್ಷಗಾನ. ಸ್ನೇಹಿತರೆ, ಇದು Media Focus ಚೌಕಿ ಪುರಾಣ ಸ್ಪೆಷಲ್. ರಂಗದ ಹವ್ಯಾಸಿ ವೃತ್ತಿ ಕಲಾವಿದರಷ್ಟೇ ಅಲ್ಲದೆ ಮಹಿಳಾ ಕಲಾವಿದರು ಅವರ ಸಾಧನೆ ಮಕ್ಕಳ ಯಕ್ಷಗಾನ ತನಕ ವೀಕ್ಷಕರ ಮುಂದೆ ತೆರೆದಿಟ್ಟರೆ ವಿಕಲಚೇತನ ಯಕ್ಷಗಾನ ಒಡ್ಡೋಗ ನಿಮ್ಮ ಮುಂದೆ ತೆರೆದಿಡುತ್ತಿದ್ದೇನೆ.
ಸಭಾ ಸರ್ವ
ಯಕ್ಷಗಾನ ಧರ್ಮ ಭೇದವಿಲ್ಲದ ಸರ್ವಾಂಗ ಸುಂದರ ಕಲೆ. ಎಲ್ಲ ಧರ್ಮದವರು ವೇಷ ಕಟ್ಟಿ ಹೆಜ್ಜೆ ಹಾಕಿದ್ದರು. ಇದುವರೆಗೆ ವಿಕಲಚೇತನ ರಂಗ ಪ್ರವೇಶ. Udupi peace foundation doctor Soni ಮಾರ್ಗದರ್ಶನದಲ್ಲಿ ಉಡುಪಿ ಉತ್ಸವ ವೇದಿಕೆಯಲ್ಲಿ ವಿಕಲಚೇತನರು ಗಜ್ಜೆ ಕಟ್ಟಿ ಹೆಜ್ಜೆ ಹಾಕಿ ಅವಕಾಶ ಸಿಕ್ಕರೆ ವಿಕಲಚೇತನರೂ ರಂಗ ಪ್ರವೇಶಕ್ಕೆ ಸಿದ್ಧ ಎನ್ನುವ ಮೆಸೇಜ್ ಪಾಸ್ ಮಾಡಿದ್ದಾರೆ. ಈಗಾಗಲೇ ತೃತೀಯ ಲಿಂಗಿಗಳು ಯಕ್ಷಗಾನ ಪ್ರವೇಶ ಮಾಡಿ ಪೀಸ್ ಫೌಂಡೇಶನ್ ಕಾರ್ಯದರ್ಶಿ ಜಗದೀಶ್ ಭಟ್ ಪೋಲಿಯೋ ಎಫೆಕ್ಟಿಂದ ಒಂದು ಕಾಲಿನ ಬಲ ಸಂಪೂರ್ಣ ಕಳೆದುಕೊಂಡರೆ, ಚಂದ್ರಕಾಂತ್ ಪೋಲಿಯೋ ಪೀಡಿತರಾಗಿದ್ದು ವೇಷ ಕಟ್ಟಿ ಹೆಜ್ಜೆ ಹಾಕಿದ ಕಲಾವಿದರು. ಜಗದೀಶ್ ಭಟ್ ಅಂತೂ ಸಿಕ್ಕಾಪಟ್ಟೆ ಆ್ಯಕ್ಟಿವ್. ವಿಕಲಚೇತನರಿಗೆ ವಾಹನ ತರಬೇತಿ, ಅವರ ಸಹಕಾರಕ್ಕೆ ತುಡಿಯುವ ಹುಲಿವೇಷ ಹಾಕಿ ಸೈಲೆನಿಸಿಕೊಂಡರೆ ಸಮಾಜ ಸೇವೆಗೂ ಜೈ. ಆಸಕ್ತ ವಿಕಲಾಂಗರ ಗುರುತಿಸಿ ಪ್ರೋತ್ಸಾಹ ಅವಕಾಶ ಕೊಟ್ಟರೆ ತಪ್ಪೇನು ಅಂದ ಹಾಗೆ ಪೀಸ್ ಫೌಂಡೇಶನ್ ಮುಂದಿನ ನಡೆ ಅಯೋಧ್ಯೆ.
ಕುಣಿಯುತ್ತಿದೆ ನವಿಲು ಕುಣಿಯುತ್ತಿದೆ ನೋಡೆ, ಕಂಡಾಗಲೇ ನಾಟ್ಯವ ನವಿಲು ಗರಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು.
ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನೋಡೆ ಸಖಿ ನೋಡೆ ನೋಡೆ. ಅರಳಿದ ಸುಮಗಳ, ಅರಳಿದ ಸುಮಗಳ, ಅರಳಿದ ಸುಮಗಳ ದುಂಬಿಗಳು ದುಂಬಿಗಳು ಜಂಕರಿಸುತ್ತ ತನಕ ಮಧುವು ಹೀರುತ್ತಿದೆ, ಮಧುವು ಹೀರುತ್ತಿದೆ, ಮಧುವು ಹೀರುತ್ತಿದೆ, ನೋಡೆ ಸಖಿ ನೋಡೆ ನೀ ನೋಡೆ. ಚಿಗರೆಯ ಮರಿಗಳು, ಚಿಗರೆಯ ಮರಿಗಳು, ಚಿಗರೆಯ ಮರಿಗಳು ಚಿಗುರನೆ ಮೇಯುತ್ತ, ಚಿಗುರನೆ ಮೇಯುತ್ತ, ಸಿಗಿಯುವ ಚಂದವ, ಸಿಗಿಯುವ ಚಂದವ, ಸಿಗಿಯುವ ಚಂದವ ನೋಡೆ ನೋಡೆ ನೋಡೆ. ಮಲ್ಲಿಕ ಲತೆಗಳು, ಮಲ್ಲಿಗೆ ಲತೆಗಳು, ಮಲ್ಲಿಕಾ ಲತೆಗಳು, ಮಾಮರವ ಮಾಮರವ ಬಿಗಿ ತಪ್ಪಿದ ಚಂದವ, ತಪ್ಪಿದ ಚಂದವ, ತಪ್ಪಿದ ಚಂದವ ನೋಡೆ ನೋಡೆ ನೋಡೆ. ನೀಲಗಗನದೊಳು ಮೇಘಗಳು ಮೇಘಗಳು ಕಂಡಾಗದ ನಾಟ್ಯವ ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನೋಡೆ ಸಖಿ ನೋಡೆ. ತದ್ದಿನ ತಾತೆ ತದ್ದಿನದೇ.
ಸ್ನೇಹಿತರೆ, ಇದು ಚೌಕಿ ಪುರಾಣ ಸ್ಪೆಷಲ್. ನೀವು ಇನ್ನು Media Focus YouTube channel subscribe ಆಗಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ. ಮತ್ತೊಂದು ಸಂಚಿಕೆ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ಜೈ ಕರ್ನಾಟಕ, ಜೈ ಹಿಂದ್.